ಶುಭಾಶಯಗಳನ್ನ ಹೇಳ್ತೀನಿ. ಹಾಗೆ ಈ ದಿನ ನಾವು ಅವ್ರನ್ನ ಸ್ಮರಿಸೋದು ಇವತ್ತೊಂದು ದಿನಕ್ಕಾಗಬಾರ್ದು. ನಮ್ಮ ಭಾರತೀಯ ಜನತಾ ಪಾರ್ಟಿಯಲ್ಲಿ ಎಲ್ಲರ ಮನಸ್ಸಲ್ಲಿ, ಎಲ್ಲ ಸದಸ್ಯರ ಮನಸ್ಸಲ್ಲಿ ಅವರು ಅಚ್ಚೊತ್ತಾಗಿ ಉಳಿಬೇಕು ಅಂತ ನಾನು ಬಯಸ್ತೀನಿ. ಯಾಕಂದರೆ ಇವತ್ತು ನಾವು ಒಂದು ಕೆಲಸವನ್ನು ಮಾಡಬೇಕಾದ್ರೆ ಪ್ರತಿ ಕ್ಷಣದಲ್ಲೂ ಅವ್ರನ್ನ ನಾವು ನೆನೆಸ್ಕೊಳ್ತಾ ಹೋದಾಗ ಅವ್ರು ಹಾಕ್ಕೊಟ್ಟಂಥ ದಾರಿಲಿ ನಾವು ಕೂಡ ಪರಿಶುದ್ಧವಾದ ರಾಜಕೀಯವನ್ನು ಹೇಗೆ ಮಾಡ್ಬೋದು ಅನ್ನೋದನ್ನು ಅವ್ರು ನಮಗೆ ತಿಳಿಸ್ಕೊಟ್ಟೋಗಿದ್ದಾರೆ. ಅದೇ ರೀತಿಲಿ ನಡೆಯೋಣ. ಬಿಳಿ ಹಾಳೆ ಮೇಲೆ ನಾವು ನಮ್ಮ ಜೀವನ ಒಂದು ಬಿಳಿ ಹಾಳೆ ಹೇಗೆ ಬರ್ಕೋತೀವೋ ಅದು ನಮಗಲ್ಲಿ ಅಚ್ಚುಳಿಯುತ್ತೆ. ಒಳ್ಳೆ ರೀತಿಯಲ್ಲಿ ರಾಜಕೀಯವನ್ನು ಮಾಡೋಣ. ಅಜಾತ ಶತ್ರು ಥರ ನಮಗೆ ಒಂದೇ ಒಂದು ಮರವನ್ನು, BJP ಒಂದೇ ಒಂದು ಸ್ಥಾನ ಇದ್ದಂಥದ್ದನ್ನು ಇವತ್ತು ಹೆಮ್ಮರವಾಗಿ ಒಂದು ರಾಷ್ಟ್ರೀಯ ಪಕ್ಷವಾಗಿ ಒಂದು BJP ಬೆಳೆದಿದೆ. ಅಂಥ ಒಂದು BJP ಪಕ್ಷದಲ್ಲಿ ನಾವೆಲ್ಲ ಕಾರ್ಯಕರ್ತರಾಗಿ ಕೆಲಸ ಮಾಡ್ತಿದ್ದೀವಿ ಅನ್ನೋದು ಒಂದು ದೊಡ್ಡ ಹೆಮ್ಮೆ ಇದೆ. ಒಂದು ಶುಭ ಸುದ್ದಿಯನ್ನು ನಾನು ಹಂಚ್ಕೊಳ್ಳೋಕೆ ಇಷ್ಟಪಡ್ತೀನಿ. BJP ಅನ್ನೋದು ಯಾವ ಥರ ಒಂದು ಪ್ರಭಾವ ಬೀರುತ್ತೆ ಅನ್ನೋಕ್ಕೆ, ನಾನು ಮೊನ್ನೆ ತಿರುಪತಿಗೆ ಒಂದು ಸ್ವಇಚ್ಛೆಯಿಂದ ಒಂದು ಸೇವೆಗೆ ಹೋಗಿದ್ದೆ. ಅಲ್ಲಿ ನನಗೆ ಒಂದು ಆದಂಥ ಅನುಭವ, ನಮ್ಮ ಪಕ್ಷಕ್ಕೆ ನಾವು ಆ ಪಕ್ಷದ ಕಾರ್ಯಕರ್ತರು ಅಂದರೆ ಎಷ್ಟು ಗೌರವ ಇರುತ್ತೆ ಅನ್ನೋದಕ್ಕೆ ಇದೊಂದು ನನಗಲ್ಲಾದಂಥ ಒಂದು ಅನುಭವ. ಏನಂದರೆ, ಏನು ಪ್ರತಿದಿನ ಸ್ವಾಮಿಗೆ ಒಂದು ಚಂದನವನ್ನು ಹಚ್ಚಿ ಅಲಂಕಾರ ಮಾಡಿ ಪ್ರತಿ ವರ್ಷ ಪ್ರತಿದಿನ ಅಷ್ಟೋತ್ತರ ಹೇಳೋ ಅಂಥ ಒಬ್ಬರು ಗುರುಗಳನ್ನ ನಾವು ಭೇಟಿ ಮಾಡ್ತೀವಿ. ಅವರು ತುಂಬ ದೊಡ್ಡ ಹೆಸರಿದೆ, ನನಗೆ ಅಷ್ಟು ದೊಡ್ಡ ಹೆಸರು ಹೇಳಲಿಕ್ಕೆ ಬರಲ್ಲ. ಅವರು 126ನೇ ತಲೆಮಾರಿನ ವಂಶದವರಂತೆ. ಅವ್ರಿಗೆ ನಾವು ಆಶೀರ್ವಾದ ತಗೊಳಕ್ಕೆ ಅಂತ ಹೋದಾಗ ಅವ್ರು ಹೇಳ್ತಾ ಇದ್ರು, ಯಾರು ಪಾದ ಮುಟ್ಬೇಡ್ರಿ ಅಂತ. ಏನು ಮಾಡ್ತಿದ್ದೀರಾ ಅಂತ ಕೇಳಿದ್ರು. ನಾನು BJP ಕಾರ್ಯಕರ್ತೆ ಆಗಿದ್ದೀನಿ ಅಂತ ಹೇಳಿದೆ. ಅಷ್ಟಕ್ಕೆ ಅವರು ಎದ್ದು ನಿಂತ್ಕೊಬಿಟ್ಟು ತಲೆ ಮೇಲೆ ಕೈ ಇಟ್ಬಿಟ್ಟು ಆಶೀರ್ವಾದ ಮಾಡಿದ್ರು. ಒಂದು ಹಿಂದುತ್ವವನ್ನು ಉಳಿಸುವಂಥ ಸಿದ್ಧಾಂತ ಇರುವಂಥ ಪಕ್ಷ ಅಂತಂದರೆ ಅದು BJP. ಇಂಥ ಒಂದು ಪಕ್ಷದಲ್ಲಿ ನೀನು ಕಾರ್ಯಕರ್ತೆ ಅಷ್ಟೇ ನಮ್ಮ, ನೀನು ಒಳ್ಳೆ ಪೊಸಿಷನ್ಗೆ ಹೋಗಬೇಕು ಅಂದರು. ಅವಾಗ ನಾನು ಹೇಳಿದೆ, ನಾನೊಬ್ಳು ಕೌನ್ಸಿಲರ್ ಆಗಿದ್ದೀನಿ, ನಾನೀಗ ಮಹಿಳಾ ಜಿಲ್ಲಾಧ್ಯಕ್ಷರಾಗಿದ್ದೀನಿ ಅಂದಿದ್ದಕ್ಕೆ ಅವರು ಮನಸ್ಫೂರ್ತಿಯಾಗಿ ತಲೆ ಮೇಲೆ ಕೈ ಇಟ್ಟು 2 ನಿಮಿಷ ಆಶೀರ್ವಾದ ಕೇಳಿದಾಗ ಅನಿಸ್ತು, ಅಯ್ಯೋ ನಾನು ಇಂಥ ಒಂದು ದೊಡ್ಡ ಪಕ್ಷದಲ್ಲಿ ಒಂದು ಅಂದರೆ ದೊಡ್ಡ ನಮ್ಮ ಪಕ್ಷದ ಬಗ್ಗೆ ನಮಗೆ ಗೌರವ ಇತ್ತು, ಆದರೆ ಪ್ರತಿಯೊಬ್ಬರ ಮನಸ್ಸಲ್ಲೂ ರಾಷ್ಟ್ರೀಯ ಪಕ್ಷ ಆದಂಥ ನಮ್ಮ BJP ಪಕ್ಷದ ಬಗ್ಗೆ ಎಷ್ಟು ಒಂದು ಅಭಿಮಾನ ಒಂದು ಇದೆ ಅನ್ನೋದು ನನಗಲ್ಲಿ ಆ ಪಕ್ಷದ ಹೆಸರು ಹೇಳಿದಾಗಲೇ ನನಗೆ ಇನ್ನೂ ಒಂದು ಸ್ವಲ್ಪ ರೋಮಾಂಚನ ಆಗೋಂಥ ಒಂದು ಪಕ್ಷದಲ್ಲಿ ನಾವೆಲ್ಲರೂ ಕೆಲಸ ಮಾಡ್ತಿದ್ದೀವಿ. ಇವತ್ತು ಏನು ಅಟಲ್ ಬಿಹಾರಿ ವಾಜಪೇಯಿ ಅವ್ರನ್ನ ನಾವು ಸ್ಮರಿಸುತ್ತಾ ಅವ್ರು ಹಾಕೊಟ್ಟಂಥ ದಾರಿಯಲ್ಲಿ ನಡೆಯೋಣ ಅಂತ ಹೇಳ್ತಾ ನನ್ನೆರಡು ಮಾತನ್ನು ಆಡೋದಕ್ಕೆ ಅವಕಾಶ ಕೊಟ್ಟಂಥ ಎಲ್ರಿಗೂ ನಮಿಸುತ್ತಾ ನನ್ನೆರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಭಾರತ್.
ಪಡ್ಕೋಬೇಕನ್ನೋ ಇಚ್ಛಾಶಕ್ತಿಯಿಂದ ಭಾರತೀಯ ಜನತಾ ಪಾರ್ಟಿ ಆಗಲಿ ಜನಸಂಘ ಹುಟ್ಟಿಲ್ಲ. ಭಾರತೀಯ ಜನತಾ ಪಾರ್ಟಿ ಹುಟ್ಟಿರೋದೇ ಸೈದ್ಧಾಂತಿಕ ತತ್ವ, ಸೈದ್ಧಾಂತಿಕ ಬದ್ಧತೆ, ಹಾಗಾಗಿ ನಮ್ಮನ್ನ ಒಂದು ಶಿಸ್ತು ಪಕ್ಷ ಅಂತ ಇಡೀ ದೇಶದಲ್ಲಿ ಭಾರತೀಯ ಜನತಾ ಪಾರ್ಟಿನ ಹೇಳ್ತಿದ್ದಾರೆ. ನಾವೆಲ್ಲರೂ ಸ್ವಲ್ಪ ಇತಿಹಾಸಗಳನ್ನ ಮರೆಯದೇ ಪಕ್ಷದಲ್ಲಿ ನಾವೆಲ್ಲ ಪ್ರಮುಖ ಜವಾಬ್ದಾರಿಗಳಲ್ಲಿ ಕೂತ್ಕೊಂಡಿದ್ದೀವಿ, ಅಧಿಕಾರಿಗಳನ್ನ ಅನುಭವಿಸ್ಕೊಂತಾರೆ, ಹಲವಾರು ಮುಖಂಡರುಗಳು ಬರ್ತಾರೆ, ಅಧಿಕಾರ ತಾಳ್ತಾರೆ, ಮುಂದಕ್ಕೆ ಹೋಗ್ತಾರೆ. ಆದರೆ ಪಕ್ಷದ ಜೀವಾಳ ಅಂತ ಏನಾದರೂ ಅಂತ ಹೇಳಿದ್ರೆ ಯಾರೇ ಲೀಡರ್ಗಳು, MLAಗಳು, MPಗಳು ಅಂತ ಪಕ್ಷ ಯಾವತ್ತೂ ಹೇಳಲ್ಲ. ಪಕ್ಷದ ಜೀವಾಳ ಯಾರಂತ ಹೇಳಿದ್ರೆ ಪಕ್ಷದ ಕಾರ್ಯಕರ್ತರೆ. ಹಾಗಾಗಿ ಕೇಡರ್ ಬೇಸಿಸ್ ಪಾರ್ಟಿ ನಮ್ಮದು. ಈ ಪಾರ್ಟಿಗೆ ಅವತ್ತು ಒಂದು ಸೈದ್ಧಾಂತಿಕವಾಗಿ ಜೀವ ತುಂಬಿ ಏನೀಗ ದೀನ್ ದಯಾಳ್ ಉಪಾಧ್ಯಾಯಜಿಯಿಂದ ಹಿಡಿದು, ಶ್ಯಾಮ್ ಪ್ರಕಾಶ್ ಮುಖರ್ಜಿಯವರಿಂದ ಹಿಡಿದು, ವಾಜಪೇಯಿಜಿಯಿಂದ ಹಿಡಿದು, ಅದ್ವಾನಿಜಿಯಿಂದ ಹಿಡಿದು, ಸುಷ್ಮಾ ಸ್ವರಾಜ್ಜಿಯಿಂದ ಹಿಡಿದು, ಅರುಣ್ ಜೇಟ್ಲಿಯಿಂದ ಹಿಡಿದು, ಅಂದಿನ ಎಲ್ಲ ಹಿರಿಯ ಮುಖಂಡರಿಂದ ನರೇಂದ್ರ ಮೋದಿಜಿಯಿಂದ ಹಿಡಿದು, ಹಿಂದಿನ ವಿಜೇಂದ್ರ ಯಡಿಯೂರಪ್ಪನವರಿಂದ ಹಿಡಿದು ಇವತ್ತೇನು ಪಕ್ಷ ಅಧಿಕಾರಯುತವಾಗಿ ನಿಂತಿದೆ, ಸೈದ್ಧಾಂತಿಕವಾಗಿ ಪಕ್ಷದ ಒಂದು ಸ್ಟ್ರಾಟಜಿಯಿಂದ ಪಕ್ಷ ಕಟ್ಟುವ ಮುಂದಾಳತ್ವ ಇರೋದ್ರಿಂದ ಈ ಪಕ್ಷ ಇವತ್ತು ಈ ಒಂದು ಜೀವಂತವಾದ ಒಂದು ಸಣ್ಣ ಸಸಿ ಇವತ್ತು ಬೇರಾಗಿ ಹೆಮ್ಮರವಾಗಿ ಬೆಳೆದಿದೆ. ಭಾರತೀಯ ಜನತಾ ಪಾರ್ಟಿಯನ್ನು ನಾವೆಲ್ಲ ಒಪ್ಕೋಬೇಕಂತಂದರೆ ಕೇವಲ ಅಲ್ಲ, ಇಡೀ ದೇಶದಲ್ಲಿ 1664 ಜನ MLA ಇರೋ ಪಕ್ಷ ಯಾವುದಪ್ಪ ಅಂದರೆ ಭಾರತೀಯ ಜನತಾ ಪಾರ್ಟಿ, ಕೇವಲ ಒಬ್ಬರಲ್ಲ. ಇಡೀ ದೇಶದಲ್ಲಿ 264 ಮೆಜಾರಿಟಿ BJP MP ಯಾವುದಿದೆ ಅಂದರೆ ಭಾರತೀಯ ಜನತಾ ಪಾರ್ಟಿ. ರಾಜ್ಯಸಭಾ ಸದಸ್ಯರು 400ಕ್ಕೂ ಹೆಚ್ಚು ಸಂಖ್ಯೆಯಲ್ಲಿರುವಂಥ ಯಾವುದಾದ್ರೂ ರಾಜಕೀಯ ಪಕ್ಷ ಇದ್ದರೆ ಅದು ಭಾರತೀಯ ಜನತಾ ಪಾರ್ಟಿ. MLCಗಳು ಅಂದರೆ ಸುಮಾರು ಅಂದರೆ 500ರಿಂದ 600 ಜನ MLCಗಳು ಇರೋಂಥ ರಾಜಕೀಯ ಪಕ್ಷ ಯಾವುದಂತ ಇದ್ದರೆ ಭಾರತೀಯ ಜನತಾ ಪಾರ್ಟಿ. ನಮಗೆಲ್ಲ ಜಿಲ್ಲಾ ಪಂಚಾಯತ್ ಮೆಂಬರಿಂದ ಕೌನ್ಸಿಲ್ಗಳು ಲೆಕ್ಕ ಹಾಕೊಂಡ್ರೆ ಲಕ್ಷಾಂತರ ಕಾರ್ಯಕರ್ತರುಗಳಿಗೆ ಅಧಿಕಾರ ಕೊಟ್ಟು ಪಕ್ಷದ ಸೈದ್ಧಾಂತಿಕವಾಗಿ ಪಾರ್ಟಿಗೆ ಒತ್ಕೊಟ್ಟು ಬೆಳೆಸರಿಂದ ಇವತ್ತು ಪಾರ್ಟಿ ಇವತ್ತು ಇಡೀ ವಿಶ್ವದಲ್ಲೇ 14 ಕೋಟಿ ಸದಸ್ಯತ್ವವನ್ನು ಹೊಂದಿರುವ ಏಕೈಕ ಪಕ್ಷ ಯಾವುದಂತ ಅಂದರೆ ಅದು ಭಾರತೀಯ ಜನತಾ ಪಾರ್ಟಿ. ಒಬ್ಬ ಸಾಮಾನ್ಯವಾದ ಕಾರ್ಯಕರ್ತನನ್ನು ಪಕ್ಷದಲ್ಲಿ ಉನ್ನತವಾದ ಅಧಿಕಾರ ನಾವೆಲ್ಲೂ ಸಹ ಊಹಿಸೋದಕ್ಕಾಗಲ್ಲ. ಮೊನ್ನೆ ರಾಷ್ಟ್ರೀಯ ಅಧ್ಯಕ್ಷರು ಘೋಷಣೆ ಆಯಿತು, ನಾವೆಲ್ಲ ದೊಡ್ಡ ದೊಡ್ಡ ಚರ್ಚೆಗಿದ್ದೀವಿ, ನಾವೆಲ್ಲ ಪ್ರಹ್ಲಾದ್ ಜೋಶಿ ಆಗ್ತಾರೆ, ಇವ್ರಾಗ್ತಾರೆ, ಇವ್ರಾಗ್ತಾರೆ. ಆದರೆ ಪಕ್ಷ ಬಿಹಾರದಲ್ಲಿ 4 ಬಾರಿ ಶಾಸಕರಾಗಿ ಸೈದ್ಧಾಂತಿಕ ತತ್ವದಿಂದ ಕೆಲಸ ಮಾಡಿದಂಥ ಒಬ್ಬ ಸಾಮಾನ್ಯ ಶಾಸಕನನ್ನು ರಾಷ್ಟ್ರೀಯ ಕಾರ್ಯದರ್ಶಿನಾಗಿ ಸಡನ್ನಾಗಿ ಘೋಷಣೆ ಮಾಡುತ್ತು. ಹಾಗಾಗಿ ನಮ್ಮ ಪಕ್ಷ ಯಾವ ವ್ಯಕ್ತಿ ಪಕ್ಷ ಮತ್ತು ನಿಷ್ಠೆ ಸೈದ್ಧಾಂತಿಕ ನಿಲುವಿಗೆ ಒಳಗಾಗಿರ್ತಾನೋ ನಾವೆಲ್ಲ ಅಂದ್ಕೊಂಡಿರ್ತೀವಿ ನಮಗೇನೋ ಯಾವತ್ತು ಸಿಗುತ್ತೋ, ನಮಗೇನೋ ನಾವು ಇಷ್ಟು ವರ್ಷ ದುಡಿತೀವಿ ಅಂತಲ್ಲ. ಪಕ್ಷ ಯಾವತ್ತು ನಿಮ್ಮನ್ನ ಯಾವ ಉನ್ನತಕ್ಕೆ ಮಟ್ಟಕ್ಕೆ ತಗೊಂಡೋಗ್ತದೆ ಅಂತ ಯಾರು ಸಹ ನಿರ್ಣಯಿಸೋಕ್ಕಾಗಲ್ಲ. 2014 ಚುನಾವಣೆಯಲ್ಲಿ RMC ಯಾರ್ಡಿಂದ ಹಿಡಿದು ಶಿರಾದ ಎಲ್ಲರ ಬೀದಿಗಳಲ್ಲಿ ಆಪ್ಕಿ ಬಾರ್ ಮೋದಿಯವ್ರನ್ನ ಆಯ್ಕೆ ಮಾಡಿ ಅಂತೇಳಿ ಪಾಂಪ್ಲೆಟ್ ಹಂಚುತ್ತಿದ್ದ ಒಬ್ಬ ಸಾಮಾನ್ಯ ಕಾರ್ಯಕರ್ತ ಆಗಿರ್ಬೋದು. ಶಿರಾದಲ್ಲಿ ಪಾಂಪ್ಲೆಟ್ ಇಟ್ಕೊಂಡು, ಮೋದಿಯವರ ಟೀ ಶರ್ಟ್ ಇಟ್ಕೊಂಡು, ಮೋದಿಯವ್ರನ್ನ ಗೆಲ್ಲಿಸಿ, ಮೋದಿಯವರಿಗೆ ಅಧಿಕಾರ ಕೊಡಿ, ಮೋದಿ ಬಂದು ದೇಶ ಹಿಂಗಾಗುತ್ತಂತ ಸಾಮಾನ್ಯವಾಗಿ ಹೇಳ್ಕೊಂತಿದ್ದ ನನ್ನಂತ ಒಬ್ಬ ಸಾಮಾನ್ಯ ಕಾರ್ಯಕರ್ತನ ಹತ್ರ ಏನು ಬೇರೆ ಏನಿಲ್ಲ ಅಂತನ್ನ ಎರಡು ಬಾರಿ ಭಾರತೀಯ ಜನತಾ ಪಾರ್ಟಿ ಅಧ್ಯಕ್ಷ ಮಾಡಿದೆ. ಪಕ್ಷ ಯಾವುದೇ ನಿರ್ಣಯ ತಗಬೇಕಂದ್ರೂ, ಯಾವುದೇ ಒಂದು ವಿಶ್ವಾಸ ಇಕ್ಬೇಕಂದ್ರೂ ಪಕ್ಷಕ್ಕೆ ನಿಲುವಿಗೆ ಬದ್ಧತೆಗೆ ನಾವು ಯಾವತ್ತು ದೃಢವಾಗಿ ನಿಲ್ತೀವೋ ಅವತ್ತು ಪಕ್ಷ ಕಟ್ಟೋದಕ್ಕೆ ನಮಗೆ ಮತ್ತೆ ಅಧಿಕಾರ ಸಿಗೋದಕ್ಕೂ ಸಹ ಕಾರಣಗಳಾಗ್ತವೆ. ಹಾಗಾಗಿ ಇವತ್ತು ನಾನು ಅತ್ಯಂತ ಪ್ರೀತಿಯಿಂದ ಗೌರವಿಸುವ ವಿಶ್ವಕಂಡ ಅಜಾತ ಶತ್ರು, ಬಿಳಿ ಹಾಳೆಯಷ್ಟೇ ಶುದ್ಧ ಶುಭ್ರ ಚಾರಿತ್ರ್ಯವನ್ನು ಹೊಂದಿರುವಂಥ, ಇಡೀ ವಿಶ್ವದಲ್ಲೇ ಎಲ್ಲ ನಾಯಕರು ಸಹ ಒಪ್ಪುವಂಥ ಒಬ್ಬ ಧೀಮಂತ ನಾಯಕ ಅಟಲ್ ಬಿಹಾರಿ ವಾಜಪೇಯಿಜಿಯವರ ಜನ್ಮದಿನಾಚರಣೆ ಕಾರ್ಯಕ್ರಮದಲ್ಲಿ ನಾವೆಲ್ಲ ಸಹ ಈ ದಿನ ಭಾಗವಹಿಸಿದ್ದೀವಿ. ಅಟಲ್ಜಿಯವರು ಮಾಧ್ಯಮದವರು ಸಿಕ್ಕಿ ಅಟಲ್ಜಿಯವರ.